ಮಾಜಿ ಸಿಎಂ ಬಿಎಸ್ವೈ ತವರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ರಣಕಹಳೆಯನ್ನ ಮುಳುಗಿಸಿದೆ. shivamogga ಜಿಲ್ಲೆ ಶಿಕಾರಿಪುರ ಕ್ಷೇತ್ರದಲ್ಲಿ ಗ್ಯಾರಂಟಿ ಸಮಾವೇಶ ನಡೀತಾ ಇದೆ. ನೋಡಿ, ಒಂದ್ ಕಡೆ ಮಂಡ್ಯದಲ್ಲಿ ಸಿಎಂ ಸಿದ್ದರಾಮಯ್ಯವರು ಭಾಗಿಯಾಗಿದ್ರು, ಇನ್ನೊಂದ್ ಕಡೆ ಮಲೆನಾಡು ಭಾಗ shivamogga ದಲ್ಲೂ ಕೂಡ ಇವತ್ತು ಗ್ಯಾರಂಟಿ ಸಮಾವೇಶ ನಡೀತಾ ಇದೆ. ಶಿಕಾರಿಪುರದಲ್ಲಿ ನೋಡಿ, ಒಂದೊಂದೇ ಭಾಗವನ್ನು ಆಯ್ಕೆ ಮಾಡಿಕೊಂಡು ತಂತ್ರಗಾರಿಕೆ ಹೆಣಿತಾ ಇದ್ದಾರೆ. ಸಮಾವೇಶವನ್ನು ಉದ್ಘಾಟಿಸಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವ MadhuBangarappa. ಆಡಳಿತ ಸೌಧದ ಆವರಣದಲ್ಲಿ ಈ ಗ್ಯಾರಂಟಿ ಸಮಾವೇಶ ನಡೀತಾ ಇದೆ. ಅಂದ್ರೆ ಇದರ ಮೂಲಕ ಲೋಕಸಭಾ ಚುನಾವಣೆಗೆ ತಯಾರಿ ಮಾಡಿಕೊಳ್ತಾ ಇದೆ ಕೈಪಾಳೆಯ. ಕಾಂಗ್ರೆಸ್ ಪಕ್ಷದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದಾವೆ ಐದು ಗ್ಯಾರಂಟಿ ಆಲ್ರೆಡಿ ಅನುಷ್ಠಾನ ಆಗಿದ್ದಾವೆ. ಐವತ್ತೆರಡು ಸಾವಿರ ಕೋಟಿ ಹಣವನ್ನು ಮೀಸಲಿಡಲಾಗಿದೆ. ಜನರ ರೆಸ್ಪಾನ್ಸ್ ಕೂಡ ಹಾಗೆ ಇದೆ. ನೋಡಿ, ಇದು ಇದೇ ಇದನ್ನೇ ಇಟ್ಕೊಂಡು ಲೋಕಸಭಾ ಚುನಾವಣೆಗೆ ಹೋಗುವಂತಹ ಪ್ಲಾನ್ ಇದು. ಬೇರೆ ಯಾವ ವಿಚಾರವನ್ನು ಕೂಡ ರಾಜಕೀಯ ಮಾಡುವಂಥದ್ದು ಸಹಜವಾಗಿರುತ್ತೆ, ಆದರೆ ಅಭಿವೃದ್ಧಿ ಅಂತ ಬಂದಾಗ ಸರ್ಕಾರ ಏನು ಸಾಧನೆ ಮಾಡಿದೆ ಅನ್ನೋದನ್ನು ನಾವು ನೋಡಿದಾಗ ಐದು ಗ್ಯಾರಂಟಿ ಕೊಟ್ಟಿದ್ದೇವಲ್ಲ ನಾವು, ಎಲ್ರಿಗೂ ಕೊಡ್ತಾ ಇದ್ದೀವಿ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಧರ್ಮದವ್ರಿಗೂ ಹೋಗ್ತಾ ಇದೆ, ಅನುಷ್ಠಾನ ಆಗಿದೆ. ಬಿ ಜೆ ಪಿಯವ್ರು ಏನು ಹೇಳಿದ್ರು, ಮೋದಿ ಏನು ಹೇಳಿದ್ರು, ಗ್ಯಾರಂಟಿ ನಂಬಿ ಕುತ್ಕೋಬೇಡಿ, ದಿವಾಳಿ ಆಗುತ್ತೆ ರಾಜ್ಯ ಆರ್ಥಿಕವಾಗಿ, ಲೋಕಸಭಾ ಚುನಾವಣೆವರೆಗೂ ಅಷ್ಟೇ ಜೀವಂತವಾಗಿರ್ತವೆ, ಆಮೇಲೆ ಬಿದ್ದು ಹೋಗ್ತವೆ ಅಂತ ಹೇಳಿದ್ರು. ಈಗ ನೋಡಿ, ಐದು ಗ್ಯಾರಂಟಿಗಳು ಅನುಷ್ಠಾನ ಆಗಿದ್ದಾವೆ. ಇದನ್ನೇ ಮುಂದಿಟ್ಕೊಂಡು ಈಗ ಕಾಂಗ್ರೆಸ್ ಲೋಕಸಭಾ ಚುನಾವಣಾ ತಂತ್ರಗಾರಿಕೆಯನ್ನ ಹೆಣಿತಾ ಇದೆ. ಅಂದರೆ ಒಂದು ರೀತಿ ಸಕ್ಸಸ್ ಕಾರ್ಯಕ್ರಮ ಇದು. ಸರ್ಕಾರ ಬಂದು ಒಂಬತ್ತು ತಿಂಗಳಾದ ಮೇಲೆ ನೋಡಿ ಜನರಿಗೆ ಇದು ರೀಚ್ ಆಗಿದೆ. ಯುವ ನಿಧಿ ಕೂಡ ಕೊಟ್ಟೆ ಕೊಟ್ಟಿದ್ದೇವೆ ನಾವು, ಗೃಹಲಕ್ಷ್ಮಿ ಕೊಟ್ಟಿದ್ದೇವೆ, ಗೃಹಜ್ಯೋತಿ, ಶಕ್ತಿ, ಅನ್ನಭಾಗ್ಯ ಎಲ್ಲವೂ ಸಕ್ಸಸ್ ಹಂತದಲ್ಲಿದ್ದಾವೆ. ಇದು ಮುಂದೆ ಮುಂದಿನ ದಿನವೂ ಕೂಡ ಕಂಟಿನ್ಯೂ ಆಗುತ್ತೆ ಅನ್ನುವಂಥ ಸಂದೇಶವನ್ನು ಸಾರ್ತಾ ಹೋಗ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನವೀನ್ ನೀಡ್ತಾರೆ. ನವೀನ್, ಈಗ ಲೋಕಸಭಾ ಚುನಾವಣೆಗೆ ತಂತ್ರಗಾರಿಕೆ ಒಂದು ಭಾಗ ಇದು, ಈ ಗ್ಯಾರಂಟಿ ಸಮಾವೇಶಗಳು. ಅಂದ್ರೆ ಜನರಿಗೆ ಯಾವ ರೀತಿ ರೀಚ್ ಆಗಿದ್ದೀವಿ ನಾವು, ಇದು ಕೇವಲ ಎಲೆಕ್ಷನ್ ಲೋಕಸಭಾ ಎಲೆಕ್ಷನ್ವರೆಗೂ ಇರುತ್ತೆ ಅಂತ ಅಲ್ಲ, ಮುಂದಿನ ದಿನಗಳಲ್ಲೂ ಕೂಡ ಇದು ಕಂಟಿನ್ಯೂ ಆಗುತ್ತೆ ಅಂತ ಯಾವ ರೀತಿ ಸಂದೇಶವನ್ನು ಈ ಕಾರ್ಯಕ್ರಮದ ಮೂಲಕ ಸಾರಲಾಗ್ತಾ ಇದೆ ಅಂತ?
ಆ ಖಂಡಿತವಾಗ್ಲೂ ಪ್ರಭು, ಯಾಕಂದ್ರೆ ಒಂದು ಕಡೆ ರಾಜ್ಯ ಕಾಂಗ್ರೆಸ್ ನಾಯಕರು ಅಂದ್ರೆ ಹಿಂದಿನಿಂದ ಅಂದ್ರೆ ಚುನಾವಣೆಗೂ ಪೂರ್ವವೇ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು. ಚುನಾವಣೆಗೆ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಮೊದಲ ಎರಡ್ ಮೂರು ತಿಂಗಳ ಅವಧಿಯಲ್ಲಿ ಹಂತ ಹಂತವಾಗಿ ಐದು ಗ್ಯಾರಂಟಿಗಳನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಘೋಷಣೆಯನ್ನ ಮಾಡಿರುವಂತದ್ದು. ಅದರ ಪರಿಣಾಮವಾಗಿ ಈಗ ರಾಜ್ಯದ ಬಹುತೇಕ ಕೋಟ್ಯಾಂತರ ಜನರು ಆ ಐದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಾಗಿದ್ದಾರೆ. ಈಗ ಮುಂಬರುವಂತಹ ಲೋಕಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ರಾಜ್ಯಾದ್ಯಂತ ಈಗ ತಾಲೂಕು ಪ್ರತಿ ತಾಲೂಕು ವೈಸ್ನಲ್ಲೂ ಕೂಡ ಈ ಗ್ಯಾರಂಟಿ ಫಲಾನುಭವಿಗಳ ಸಮಾವೇಶವನ್ನ ಮಾಡ್ತಾ ಇರುವಂತದ್ದು. ಅದೇ ರೀತಿಯಲ್ಲಿ shivamogga ದ ಸಾಗರ, ತೀರ್ಥಹಳ್ಳಿ, ಬೇರೆ ಬೇರೆ ತಾಲೂಕಿನಲ್ಲಿ ಕೂಡ ಈಗಾಗಲೇ ಫಲಾನುಭವಿಗಳ ಸಮಾವೇಶವನ್ನ ಆಯಾ ಜಿಲ್ಲಾಗಳ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಅಧಿಕಾರಿಗಳ ನೇತೃತ್ವದಲ್ಲಿ ಮಾಡ್ತಾ ಇರುವಂತದ್ದು. ಇವತ್ತು shivamogga ದ ಶಿಕಾರಿಪುರ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರ ಕ್ಷೇತ್ರ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಹಾಲಿ ರಾಜ್ಯಾಧ್ಯಕ್ಷರಾದಂತಹ ವಿ ವೈ ವಿಜಯೇಂದ್ರ ಅವರ ತವರು ಕ್ಷೇತ್ರದಲ್ಲೂ ಕೂಡ ಇವತ್ತು ಗ್ಯಾರಂಟಿ ಸಮಾವೇಶವನ್ನ ಮಾಡಿರುವಂತದ್ದು. ಸಾವಿರಾರು ಜನರು ಕೂಡ ಫಲಾನುಭವಿಗಳು ಅಂದ್ರೆ ಈ ಒಂದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ಯಾರಾದ್ರೆ ಅವರೆಲ್ಲರೂ ಕೂಡ ಭಾಗಿಯಾಗಿರುವಂತದ್ದು. ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಮಾಡಿರುವಂತದ್ದು. ಜೊತೆಗೆ ಕಾಂಗ್ರೆಸ್ ಸರ್ಕಾರದ ಏನು ತಾನು ಭರವಸೆಯನ್ನ ಕೊಟ್ಟಿತ್ತು ಅದೇ ಮಾದರಿಯಲ್ಲಿ ಈ ಗ್ಯಾರಂಟಿ ಯೋಜನೆಗಳನ್ನ ಇವತ್ತು ಕೂಡ ಮುಂದುವರ್ಸಿದ್ರೆ ಲೋಕಸಭಾ ಚುನಾವಣೆ ನಂತರವೂ ಕೂಡ ಈ ಒಂದು ಯೋಜನೆಗಳನ್ನ ಮುಂದುವರಿಸುತ್ತೆ. ಹಾಗಾಗಿ ಸರ್ಕಾರದ ಯೋಜನೆಯ ಫಲಾನುಭವಿಗಳಾಗಿ ನೀವು ಇನ್ನಷ್ಟು ಜನರಿಗೆ ಈ ವಿಚಾರಗಳನ್ನು ತಲುಪಿಸಬೇಕು ಅನ್ನೋ ಮನವಿಯನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ಯಾರು ಆ ವಿಚಾರವನ್ನ ಅಪಪ್ರಚಾರವನ್ನ ಮಾಡ್ತಿದ್ದಾರೆ, ಚುನಾವಣೆ ನಂತರದಲ್ಲಿ ಗ್ಯಾರಂಟಿ ಯೋಜನೆಗಳು ಸ್ಥಗಿತಗೊಳ್ತವೆ ಅನ್ನೋ ಮಾತು ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರ ನಮ್ಮ ಈ ಮಾತನ್ನ ತಪ್ಪಲ್ಲ.
Okay,
ಚುನಾವಣೆ ನಂತರದಲ್ಲೂ ಕೂಡ ಈ ಯೋಜನೆಗಳು ಮುಂದುವರಿತವೆ. ಹಾಗಾಗಿ ಜನರು ನಮ್ಮ ಜೊತೆಗೆ ಇರಬೇಕು ಅನ್ನೋ ಮನವಿಯನ್ನ ಕೂಡ ಈ ಸಂದರ್ಭ ಸಚಿವರು ಕೂಡ ಮಾಡಿರುವಂತದ್ದು. ಪ್ರಭು.
Thank you Naveen ಮಾಹಿತಿಗಾಗಿ.